ಅಮೃತಧಾರೆ ಸೀರಿಯಲ್ ಮನೆ ಮಾನ ಮರ್ಯಾದೆ ತೆಗೆದ ಶಕುಂತಲ ಗೆಳತಿ ಜಾನಕಿ. ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ಬರ್ತ್ಡೇನ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಬೇಕು ಎಂದುಕೊಂಡು ಭೂಮಿಕಾ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾಳೆ. ಗೌತಮ್ಗೆ ಇಷ್ಟವಾಗುವ ಕೇಕನ್ನು ಕೂಡ ಭೂಮಿಕಾಳೆ ತಯಾರಿಸಿದ್ದಾಳೆ. ಇನ್ನು ಭೂಮಿಕಾ ಕೊಟ್ಟ ಉಡುಗೊರೆಯನ್ನು ಗೌತಮ್ ಬಹಳ ಇಷ್ಟಪಟ್ಟಿದ್ದಾನೆ. ಗೊಂಬೆಯನ್ನು ನೋಡಿ the best gift ಎಂದು ಸಂತಸಪಟ್ಟಿದ್ದಾನೆ. ತನ್ನ ಉಡುಗೊರೆಯನ್ನು ಗೌತಮ್ ಇಷ್ಟಪಟ್ಟಿದ್ದಕ್ಕೆ ಭೂಮಿಕಾಳಿಗೂ ಖುಷಿಯಾಗಿದೆ. ಪಾರ್ಟಿಯಲ್ಲಿ ಅವಾಂತರ ಸೃಷ್ಟಿಸಿದ ಗೆಸ್ಟ್. ಕೇಕ್ ಕಟ್ ಮಾಡಿದ ಬಳಿಕ ಪಾರ್ಟಿ ಮುಂದುವರಿಸಿದ್ದು, ಶಕುಂತಲ ಸ್ನೇಹಿತೆ ಜಾನಕಿ ಬೇಕಂತಲೇ ಮಂದಾಕಿನಿಗೆ ಕೊಟ್ಟ ಸರದ ಮೇಲೆ ಕಣ್ಣು ಹಾಕಿದ್ದಾಳೆ. ಅದು ರೋಲ್ಡ್ ಗೋಲ್ಡ್ ಎಂದು ಸಾಧಿಸಿದ್ದಾಳೆ. ಮಂದಾಕಿನಿ ರೋಲ್ಡ್ ಗೋಲ್ಡ್ ಕೊಟ್ಟು ಮಗಳ ಬಳಿ ವಿಚಾರವನ್ನು ಹೇಳಿ ಕ್ಷಮೆ ಕೇಳಿದ್ದಾಳೆ. ಅಷ್ಟರಲ್ಲಿ ಜಾನಕಿ ಬೇಕಂತಲೇ ಅದರ ಫೋಟೋ ತೆಗೆದುಕೊಂಡು ಮಂದಾಕಿನಿ ಹೇಳಿದ ಜ್ಯುವೆಲರಿ ಶಾಪ್ನಲ್ಲಿ ಹೇಳಿ ರೋಲ್ಡ್ ಗೋಲ್ಡ್ ಕೊಟ್ಟಿದ್ದಾರೆ ಎಂದು ಹೇಳುತ್ತಾಳೆ. ಇದರಿಂದ ಮಂದಾಕಿನಿಗೆ ಬಹಳ ಮುಜುಗರವಾಗುತ್ತದೆ. ಅಳಲು ಶುರು ಮಾಡುತ್ತಾಳೆ. ಜಾನಕಿ ಮಾತಿಗೆ ಮಹಿಮಾ ಪ್ರತ್ಯುತ್ತರ. ಜಾನಕಿ ಮಾತನ್ನು ಕೇಳಿದ ಮಹಿಮಾ ತನ್ನ ಅತ್ತೆಯನ್ನು ವಹಿಸಿಕೊಂಡು ಮಾತನಾಡುತ್ತಾಳೆ. ನಾನೇ ರೋಲ್ಡ್ ಗೋಲ್ಡ್ ತಂದು ಕೊಟ್ಟಿದ್ದು. ನನ್ನ ಅತ್ತೆ ಗಿಫ್ಟ್ ತರೋದಕ್ಕೆ ಹೇಳಿದ್ರು. ನನ್ನ ಅಣ್ಣನಿಗೆ ಅದರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ನಾನೇ ರೋಲ್ಡ್ ಗೋಲ್ಡ್ ಚೈನ್ ತಂದು ಕೊಟ್ಟೆ. ಅದನ್ನೇ ನಮ್ಮ ಅತ್ತೆ ಹಾಕಿದ್ದು. ನಮಗೆ ಇಲ್ಲದಿರುವ ಸಮಸ್ಯೆ ನಿಮಗೇಕೆ ಎಂದು ಪ್ರಶ್ನಿಸುತ್ತಾಳೆ. ಜಾನಕಿ ಬೇಕಂತಲೇ ಚೀಪ್ ಜನ ಎಂದೆಲ್ಲ ಮಾತನಾಡುತ್ತಾರೆ. ಆಗ ಮಹಿಮಾ ಬಾಯಿ ಮುಚ್ಚಲು ಶಕುಂತಲ ಯತ್ನಿಸಿದರೂ ಸಾಧ್ಯವಾಗುವುದಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಗೌತಮ್ ಬರುತ್ತಾನೆ. ಗೌತಮ್ ಎಲ್ಲರಿಗೂ ಬೈಯುತ್ತಾನೆ. ನನಗೆ ಯಾರು ಗಿಫ್ಟ್ ಕೊಡುವ ಅಗತ್ಯವಿಲ್ಲ. ನನಗೆ ಇಲ್ಲದಿರುವ ಸಮಸ್ಯೆ ನಿಮಗ್ಯಾಕೆ? ನೀವು ಪಾರ್ಟಿಗೆ ಎಂದು ಬಂದಿದ್ದೀರಾ, ಪಾರ್ಟಿಯನ್ನು ಮುಗಿಸಿಕೊಂಡು ಹೋಗಿ ಖುಷಿ ಖುಷಿಯಾಗಿ ಎಂದು ಹೇಳುತ್ತಾನೆ. ಆಗ ಎಲ್ಲರೂ ಸುಮ್ಮನಾಗುತ್ತಾರೆ. ಪ್ರೀತಿಗೆ ಮಸಿ ಬಳಿಯಲು ಮುಂದಾದ ಲಕ್ಷ್ಮೀಕಾಂತ್. ಮಂದಾಕಿನಿ ಮುಜುಗರಗೊಂಡು ಗೌತಮ್ ಬಳಿ ಸಪರೇಟ್ ಆಗಿ ಹೋಗಿ ಕ್ಷಮೆ ಕೇಳುತ್ತಾಳೆ. ಆಗ ಗೌತಮ್ ಅತ್ತೆಗೆ ಸಮಾಧಾನ ಮಾಡಿ ಅವರೆಕಾಳು ಉಪ್ಪಿಟ್ಟು ಬೇಕು ಎಂದು ಕೇಳುತ್ತಾನೆ. ಇನ್ನು ಇತ್ತ ಪಾರ್ಥ ಮತ್ತು ಅಪೇಕ್ಷಾ ರೂಮಿನಲ್ಲಿ ಸರಸದಲ್ಲಿ ಮುಳುಗಿ ಹೋಗಿರುತ್ತಾರೆ. ಇಬ್ಬರು ತಮ್ಮದೇ ಲೋಕದಲ್ಲಿ ತೇಲಾಡುತ್ತಿರುತ್ತಾರೆ. ಇದನ್ನು ಗಮನಿಸಿದ ಲಕ್ಷ್ಮೀಕಾಂತ್ ಇದೇ ಸರಿಯಾದ ಸಮಯ, ಇವರಿಬ್ಬರನ್ನು ಸಿಕ್ಕಿ ಬೀಳಿಸುವಂತೆ ಮಾಡಬೇಕು. ಗೌತಮ್ ಇವರಿಬ್ಬರ ಅವತಾರವನ್ನು ತೋರಿಸಬೇಕು ಎಂದು ಆಲೋಚಿಸುತ್ತಾನೆ. ಸಿಕ್ಕಿ ಬೀಳುತ್ತಾರಾ ಪಾರ್ಥ ಅಪೇಕ್ಷಾ? ಅದಕ್ಕಾಗಿ ಗೌತಮ್ ಬಳಿ ಹೋಗಿ ರೂಮಿನಲ್ಲಿ ಪಾರ್ಥ ನಿಮ್ಮನ್ನು ಕೇಳುತ್ತಿದ್ದ ಎಂದು ಗೌತಮ್ ಹೇಳುತ್ತಾನೆ. ಗೌತಮ್ ಲಕ್ಷ್ಮೀಕಾಂತನ ಮಾತನ್ನು ನಂಬಿಕೊಂಡು ಮೇಲೆ ಬರುತ್ತಾನೆ. ಅಷ್ಟರಲ್ಲಿ ಪಾರ್ಥ ಮತ್ತು ಅಪೇಕ್ಷಾ ಇರುತ್ತಾರೆ. ಭೂಮಿಕಾ ನೋಡಿ ಬಿಡುತ್ತಾಳೆ. ಆಗ ಇವರಿಬ್ಬರನ್ನು ಗೌತಮ್ ಎದುರು ಸಿಕ್ಕಿ ಬೀಳಿಸ್ತಾರೆ ಇಲ್ಲ ಭೂಮಿಕಾ ಕಾಪಾಡ್ತಾಳೆ ಎಂಬ ಕುತೂಹಲ ಮೂಡಿದೆ. ಹಾಗೊಂದು ವೇಳೆ ಇಬ್ಬರನ್ನು ಗೌತಮ್ ನೋಡಿದರೆ ಇವರ ಪ್ರೀತಿಗೆ ಅಡ್ಡವಾಗುತ್ತಾನೆ ಇಲ್ಲ ಮುಂದೆ ನಿಂತು ಮದುವೆ ಮಾಡಿಸ್ತಾನೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಅಮೃತಧಾರೆ ಸೀರಿಯಲ್ ರೋಲ್ಡ್ ಗೋಲ್ಡ್ ಉಡುಗೊರೆ ಕೊಟ್ಟು ಎಡವಟ್ಟು ಮಾಡಿಕೊಂಡ್ಲ ಮಂದಾಕಿನಿ. ಅಮೃತಧಾರೆ ಧಾರಾವಾಹಿಯಲ್ಲಿ ಜೀವನ್ ಫುಡ್ ಡೆಲಿವರಿ ಮಾಡಿ ಮನೆಗೆ ಬರುವುದರೊಳಗೆ ಸುಸ್ತಾಗಿ ಬಿಡುತ್ತಾನೆ. ಅವನನ್ನು ನೋಡಿ ಮನೆಯವರು ಪ್ರಶ್ನಿಸುತ್ತಾರೆ. ಆಫೀಸ್ ಕೆಲಸಕ್ಕೆ ಹೋಗಿದ್ಯಾ, ಯಾಕಿಷ್ಟು ಸುಸ್ತಾಗ್ತಿದ್ಯಾ ಎಂದೆಲ್ಲ ಪ್ರಶ್ನೆ ಮಾಡುತ್ತಾರೆ. ನಿತ್ಯ ಮನೆಯವರ ಬಳಿ ಸುಳ್ಳು ಹೇಳಿ ಮ್ಯಾನೇಜ್ ಮಾಡುವುದೇ ಜೀವನ್ನ ಕೆಲಸವಾಗಿದೆ. ಮನೆಯಲ್ಲಿ ಸಮಸ್ಯೆ ಇರುವುದರಿಂದ ಜೀವನ್ ಮೇಲೂ ಒತ್ತಡ ಇದೆ. ಆದರೆ ಮಹಿಮಾ ಬಳಿ ಮನೆಯವರು ಹಣ ತೆಗೆದುಕೊಂಡಿದ್ದರೆ ಸಮಸ್ಯೆ ಆಗುತ್ತಿರಲಿಲ್ಲ. ಆದರೆ ಸೊಸೆ ಹಣವನ್ನು ಮುಟ್ಟಬಾರದು ಎಂಬ ಅವರ ಉದ್ದೇಶವಾಗಿತ್ತು. ಅಪ್ಪಿ ಪಾರ್ಥನಿಗೆ ಬಲೆ ಹೆಣೆದ ಶಕುಂತಲಾ. ಇತ್ತ ಶಕುಂತಲಾ ಅಪೇಕ್ಷಾಳಿಗೆ ಪ್ರತ್ಯೇಕವಾಗಿ ಆಗಿ ಕಾಲ್ ಮಾಡ್ತಾಳೆ. ಗೌತಮ್ ಹುಟ್ಟುಹಬ್ಬದ ಪಾರ್ಟಿಗೆ ಆಗಮಿಸುವಂತೆ ಸ್ವಾಗತಿಸ್ತಾಳೆ. ಅಪ್ಪಿ ಮೇಲೆ ವಿಶೇಷವಾದ ಪ್ರೀತಿ ಇರುವಂತೆ ನಟಿಸ್ತಾಳೆ. ಆದರೆ ಅಪೇಕ್ಷಾ ಮತ್ತು ಪಾರ್ಥನನ್ನು ಗೌತಮ್ ಎದುರು ಕೆಟ್ಟವರನ್ನಾಗಿ ಮಾಡುವುದೇ ಅವರ ಉದ್ದೇಶ. ಗೌತಮ್ ಬರ್ತ್ಡೇ ಪಾರ್ಟಿಯಲ್ಲಿ ಇಬ್ಬರು ಸಿಕ್ಕಿ ಬೀಳುವಂತೆ ಮಾಡಬೇಕು ಎಂದು ಲಕ್ಷ್ಮೀಕಾಂತ್ ಆಲೋಚಿಸಿದ್ದಾನೆ. ಆದರೆ ಅಪ್ಪಿ ಮಾತ್ರ ಖುಷಿ ಖುಷಿಯಾಗಿ ಬರ್ತ್ಡೇ ಪಾರ್ಟಿಗೆ ಹೋಗಲು ಸಜ್ಜಾಗಿದ್ದಾಳೆ. ಪಾರ್ಥನ ಜೊತೆಗೆ ಸಮಯ ಕಳೆಯಬಹುದು ಎಂಬುದು ಅವಳ ಉದ್ದೇಶವಾಗಿದೆ.
ಗೌತಮ್ birthday party. Bhoomika ಗೌತಮ್ಗಾಗಿ ಸರ್ಪ್ರೈಸ್ ಪಾರ್ಟಿಯನ್ನು ಅರೇಂಜ್ ಮಾಡಿದ್ದಾಳೆ. ಅಲ್ಲದೆ ಗೌತಮ್ಗೋಸ್ಕರ ತಾನೇ ಕೇಕ್ ತಯಾರಿಸಿ ತಂದು ರೂಮ್ನಲ್ಲಿ ಕಟ್ ಮಾಡಿಸಿದ್ದಾಳೆ. ಅಷ್ಟು ಕೇಕ್ ಗೌತಮ್ ಒಬ್ಬನೇ ತಿಂದಿದ್ದು ತನ್ನ ಹುಟ್ಟುಹಬ್ಬದ ದಿನ ಫುಲ್ ಹ್ಯಾಪಿಯಾಗಿದ್ದಾನೆ. ಮಲ್ಲಿ ಹೆಸರು ಬೇಳೆ ಪಾಯಸ ಮಾಡಿ ಕೊಟ್ಟಿದ್ದಾಳೆ. ಗೌತಮ್ ಮತ್ತು ಭೂಮಿಕಾ ಇಬ್ಬರು ಹಂಚಿಕೊಂಡು ಸವಿತಿದ್ದು ಖುಷಿ ಪಡುತ್ತಾರೆ. ಅಪರ್ಣ ಗೌತಮ್ನನ್ನು ಆದಷ್ಟು ಬೇಗ ಮಗು ಕೊಡು ಎಂದು ಹೇಳಿ ಮುಜುಗರನ್ನುಂಟು ಮಾಡಿದ್ದಾಳೆ. ಗೌತಮ್ ಬರ್ತ್ಡೇ ಶಕುಂತಲಾ ಸ್ನೇಹಿತರು ಆಗಮಿಸಿದ್ದಾರೆ. ಸರ್ಪ್ರೈಸ್ ಉಡುಗೊರೆ ಕೊಟ್ಟ ಭೂಮಿಕಾ. ಗೌತಮ್ ಹುಟ್ಟುಹಬ್ಬಕ್ಕೆ ಬರಲು ಮಂದಾಕಿನಿ ಉಡುಗೊರೆ ಕೊಡುವ ಬಗ್ಗೆ ಪ್ಲಾನ್ ಮಾಡಿದ್ದಾಳೆ. ಚೀಟಿ ದುಡ್ಡನ್ನು ತೆಗೆದುಕೊಳ್ಳಲು ಮುಂದಾಗಿದ್ದಾಳೆ. ಆದರೆ ಅನಿವಾರ್ಯವಾಗಿ ಹಣ ಕೈ ಸೇರಿಲ್ಲ. ಆದರೂ ಗೌತಮ್ ಹುಟ್ಟುಹಬ್ಬಕ್ಕೆ ಭಾರಿ ಗಿಫ್ಟ್ ನೀಡಿದ್ದಾಳೆ. ಎಲ್ಲರ ಎದುರು ಚಿನ್ನದ ಸರವನ್ನು ಕೊರಳಿಗೆ ಹಾಕಿದ್ದಾಳೆ. ಬಂದವರೆಲ್ಲ ಉಡುಗೊರೆ ಕೊಟ್ಟು ವಿಶ್ ಮಾಡಿದ್ದಾರೆ. ಗೌತಮ್ಗೆ ಇನ್ನಷ್ಟು ರುಚಿ ರುಚಿಯಾದ ಊಟ ಸಿಗಲಿ ಎಂದು ಭೂಮಿಕಾ ಶುಭ ಕೋರಿದ್ದಾಳೆ. ಭೂಮಿಕಾ ವಿಶ್ ಕೇಳಿ ಆನಂದ್ ಗೌತಮ್ನನ್ನು ರೇಗಿಸಿದ್ದಾನೆ. ಭೂಮಿಕಾ ಉಡುಗೊರೆ ಕೊಟ್ಟು ಒಬ್ಬರೇ ಇರುವಾಗ ತೆಗೆಯಿರಿ ಎಂದಿದ್ದಾರೆ. ಪಾರ್ಟಿಯಲ್ಲಿ ಮಂದಾಕಿನಿ ಎಡವಟ್ಟು. ಗೌತಮ್ ಕೇಕ್ ಕಟ್ ಮಾಡಿದ ಬಳಿಕ ಪಾರ್ಟಿ ಶುರುವಾಗುತ್ತದೆ. ಅಪೇಕ್ಷಾ ಮತ್ತು ಪಾರ್ಥನನ್ನು ನೋಡಿದ ಲಕ್ಷ್ಮೀಕಾಂತ್ ಮನದೊಳಗೆ ಲೆಕ್ಕಾಚಾರ ಹಾಕುತ್ತಾರೆ. ಇನ್ನು ಮಂದಾಕಿನಿ ಮಾಮೂಲಿಯಂತೆಯೇ ಎಲ್ಲರ ಜೊತೆಗೆ ತನ್ನ ಹಳೆಯ ದಿನಗಳ ಬಗ್ಗೆ ಹೇಳುತ್ತಾ ಮಾತನಾಡುತ್ತಿರುತ್ತಾಳೆ. ಶಕುಂತಲ ಸ್ನೇಹಿತೆ ಜಾನಕಿ ಎಂಬಾಕೆ ಮಂದಾಕಿನಿಯನ್ನು ಪ್ರಶ್ನೆ ಮಾಡುತ್ತಾಳೆ. ಆ ಸರವನ್ನು ಎಲ್ಲಿ ಖರೀದಿಸಿದ್ದು ಎನ್ನುತ್ತಾಳೆ. ಮಂದಾಕಿನಿ ಬಾಯಿಗೆ ಬಂದ ಅಂಗಡಿ ಹೆಸರನ್ನು ಹೇಳುತ್ತಾಳೆ. ಆದರೆ ಜಾನಕಿ, ಆ ಅಂಗಡಿಗೆ ನಾನು ಹೋಗಿದ್ದೆ, ಆದರೆ ನನಗೆ ಆ ಡಿಸೈನ್ ಕಾಣಿಸಲೇ ಇಲ್ಲ ಎಂದು ಹೇಳುತ್ತಾಳೆ. ಮಂದಾಕಿನಿ ರೋಲ್ಡ್ ಗೋಲ್ಡ್ ಸರವನ್ನು ತಂದು ಹಾಕಿದ್ದು ಈಗ ಎಲ್ಲರ ಎದುರು ಸಿಕ್ಕಿ ಬೀಳ್ತಾಳ ಎಂಬುದನ್ನು ಕಾದು ನೋಡಬೇಕಾಗಿದೆ. ಒಬ್ಬರೇ ಇದ್ದಾಗ ಓಪನ್ ಮಾಡಿ ಎಂದು ಗೌತಮ್ಗೆ ಗಿಫ್ಟ್ ಕೊಟ್ಟ ಭೂಮಿಕಾ. ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ಬರ್ತ್ಡೇ ಆಚರಣೆ ಮಾಡಲಾಗುತ್ತಾ ಇದೆ. ಆದರೆ ಅಲ್ಲಿ ಮಂದಾಕಿನಿ ಮಾಡಿದ ಒಂದು ಅವಾಂತರ ಈಗ ದೊಡ್ಡದಾಗಿ ಮರ್ಯಾದೆ ಹೋಗುವ ಹಾಗೆ ಆಗಿದೆ. ಮೊದಲೇ ಮಂದಾಕಿನಿ ಈ ಸತ್ಯವನ್ನು ಭೂಮಿಕಾ ಹತ್ತಿರ ಹೇಳಿದ್ದಾಳೆ. ಆ ಕಾರಣಕ್ಕಾಗಿ ಸ್ವಲ್ಪ ನಿರಾಳತೆ ಇದೆ. ಮುಂದೆ ಏನಾಯಿತು ಎಂಬುದನ್ನು ನಾವಿಲ್ಲಿ ನೋಡೋಣ. ಮೊದಲು ಕೇಕ್ ಕಟಿಂಗ್ ನಡೆಯುತ್ತದೆ. ಗೌತಮ್ ಕೇಕ್ ಕಟ್ ಮಾಡ್ತಾರೆ. ನಂತರ ಬಂದವರೆಲ್ಲ ಒಬ್ಬೊಬ್ಬರಾಗಿ ಗಿಫ್ಟ್ ಕೊಟ್ಟು ಹೋಗುತ್ತಾರೆ. ಗೌತಮ್ ಎಲ್ಲವನ್ನು ತೆಗೆದುಕೊಳ್ಳುತ್ತಾನೆ. ಆಮೇಲೆ ಕೊನೆಯಲ್ಲಿ ಭೂಮಿಕಾ ಗಿಫ್ಟ್ ಕೊಡುತ್ತಾಳೆ. ಕೊಡುತ್ತಾ ಒಂದು ಚಂದದ ವಿಶ್ ಮಾಡುತ್ತಾಳೆ. ಇನ್ನು ಅವಳ ತಾಯಿ ಒಂದು ಗೋಲ್ಡ್ ಚೈನ್ ಕೊಟ್ಟಿರುತ್ತಾಳೆ. ಆಗ ಅಯ್ಯೋ ಅತ್ತೆ, ಇದೆಲ್ಲ ಯಾಕೆ ತರೋಕೋದ್ರಿ ಎಂದು ಕೇಳುತ್ತಾನೆ. ಆದರೂ ಇವರು ಹಾಕ್ತಾರೆ. ನಂತರ ಭೂಮಿಕಾ ವಿಶ್ ಮಾಡ್ತಾಳೆ. ದೇವರು ನಿಮಗೆ ಯಾವಾಗಲೂ ಒಳ್ಳೆಯದನ್ನೇ ಮಾಡಲಿ, ಜೀವನ ಪೂರ್ತಿ ನಿಮಗೆ ಇಷ್ಟವಾದ ಹಾಗೂ ಹೊಸ ಹೊಸ ರುಚಿ ಇರುವ ಡಿಶ್ ನಿಮಗೆ ಸಿಗೋ ಹಾಗಾಗಲಿ ಎಂದು ಬಯಸುತ್ತಾಳೆ. ಹಾಗೆ ಎಲ್ಲರ ಮುಂದೆ ವಿಶ್ ಮಾಡ್ತಾಳೆ. ಹಾಗೆ ನಿಮ್ಮ ಜೀರ್ಣಶಕ್ತಿಯು ತುಂಬ ಚೆನ್ನಾಗಿರಲಿ ಅಂತಾಳೆ. ಆಗ ಆನಂದ್, ಏನೋ ಗೆಳೆಯ, ಅದಕ್ಕೆ ನಿನ್ನ ಹಾರ್ಟ್ ಟಚ್ ಮಾಡಿಬಿಟ್ರಲ್ಲೋ ಎಂದು ಹೇಳುತ್ತಾನೆ. ಆಗ ಗೌತಮ್ ಹಾರ್ಟಲ್ಲ ಹೊಟ್ಟೆ ಎಂದು ತಮಾಷೆ ಮಾಡ್ತಾರೆ. ಎಲ್ಲರೂ ನಗುತ್ತಾರೆ. ನಂತರ ಎಲ್ಲರೂ ಪಾರ್ಟಿಯಲ್ಲಿ ಭಾಗಿಯಾಗಿರುವ ಮಂದಾಕಿನಿ ಶಕುಂತಲಾ ಅವರಿದ್ದಲ್ಲಿಗೆ ಹೋಗುತ್ತಾರೆ. ಶಕುಂತಲಾ ಇವರನ್ನು ಎಲ್ಲರಿಗೂ ಪರಿಚಯ ಮಾಡಿಸಬೇಕು ಎಂದು ಅಂದುಕೊಳ್ಳುತ್ತಾರೆ. ಆದರೆ ಅವರು ಪರಿಚಯ ಮಾಡಿಸುವುದಕ್ಕಿಂತ ಮುಂಚಿತವಾಗಿಯೇ, ಇವರೇ ನಾನು ಮಂದಾಕಿನಿ, ನಾನು ಮಿಸ್ ಮೈಸೂರಾಗಿದ್ದೆ, ಮದುವೆ ಆದಮೇಲೆ ಮನೆ ನೋಡ್ಕೊಳ್ಬಿಟ್ರೆ ಮತ್ತೇನೂ ಇರೋದಿಲ್ಲ, ಹಾಗಾಗಿ ಹೀಗಾಗಿದೆ ಎಂದು ಹೇಳುತ್ತಾರೆ. ಇನ್ನು ಭೂಮಿಕಾ ಒಂದು ಗೋಲ್ಡ್ ರ್ಯಾಪರ್ನ ಕಟ್ಟಿಕೊಟ್ಟಿರುತ್ತಾಳೆ ಎಲ್ಲರ ಮುಂದೆ. ಅದನ್ನು ಕೊಟ್ಟರೂ ಸಹ ಇದನ್ನು ಪ್ಲೀಸ್ ಈಗ ಓಪನ್ ಮಾಡಬೇಡಿ, ನೀವು ಒಬ್ಬರೇ ಇದ್ದಾಗ ಓಪನ್ ಮಾಡಿ ಎಂದು ಹೇಳಿರುತ್ತಾಳೆ. ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ಬರ್ತ್ಡೇ ಆಚರಣೆ ಮಾಡಲಾಗುತ್ತಾ ಇದೆ. ಆದರೆ ಅಲ್ಲಿ ಮಂದಾಕಿನಿ ಮಾಡಿದ ಒಂದು ಅವಾಂತರದಿಂದ ಈಗ ದೊಡ್ಡದಾಗಿ ಮರ್ಯಾದೆ ಹೋಗುವ ಹಾಗೆ ಆಗಿದೆ. ಆ ಮಂದಾಕಿನಿ ಸತ್ಯವನ್ನು ಭೂಮಿಕಾ ಹತ್ತಿರ ಹೇಳಿದ್ದಾಳೆ. ಆ ಕಾರಣಕ್ಕಾಗಿ ಸ್ವಲ್ಪ ನಿರಳತೆ ಇದೆ. ಮುಂದೆ ಏನಾಯಿತು ಎಂಬುದನ್ನು ಮುಂದಿನ ಎಪಿಸೋಡ್ನಲ್ಲಿ ತಿಳಿಯೋಣ.
ಕೆಲವರಿಗೆ ಆ ಬಗ್ಗೆ ಅನುಮಾನ ಮೂಡಿದೆ. ಯಾವ ಶಾಪ್ನಲ್ಲಿ ತಗೊಂಡಿದ್ದು ಎಂದು ಅಲ್ಲಿಗೆ ಬಂದ ಯಾರೋ ಒಬ್ಬರು ಕೇಳಿದ್ದಾರೆ. ಆಗ ಅವರು ಒಂದು ಶಾಪ್ ಹೆಸರು ಹೇಳಿದ್ದಾರೆ. ಆ ಶಾಪ್ ಕಾಲ್ ಮಾಡಿ ಅವರು ಡಿಸೈನ್ ಬಗ್ಗೆ ಕೇಳಿದಾಗ, ಇಲ್ಲ, ಅದು ನಮ್ಮ ಅಂಗಡಿಯದಲ್ಲ ಎಂದು ಹೇಳಿದ್ದಾರೆ. ಆಗ ಅವರಿಗೆ ಖಾತ್ರಿಯಾಗಿದೆ ಇದು ಬಂಗಾರ ಅಲ್ಲ ಎಂದು. ಅಮೃತಧಾರೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿ ಇದು. ಈಗಾಗಲೇ ಹಲವಾರು ಜನರ ಮನ ಗೆದ್ದಿದೆ ಹಾಗೂ ಜನಪ್ರಿಯತೆಯನ್ನು ಹೊಂದಿದೆ. ಇದರಲ್ಲಿ ಛಾಯಾ ಸಿಂಗ್ ನಾಯಕ ನಟಿಯನ್ನಾಗಿಯೂ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ನಾಯಕ ನಟನಾಗಿ ನಟರಾಜ ನಟರಂಗ ನಟಿಸುತ್ತಿದ್ದಾರೆ. ಅಮೃತಧಾರೆ ಸೀರಿಯಲ್ ರೋಲ್ಡ್ ಗೋಲ್ಡ್ ಉಡುಗೊರೆ ಕೊಟ್ಟು ಎಡವಟ್ಟು ಮಾಡಿಕೊಂಡ್ಲಾ ಮಂದಾಕಿನಿ? ಅಮೃತಧಾರೆ ಧಾರಾವಾಹಿಯಲ್ಲಿ ಜೀವನ್ ಫುಡ್ ಡೆಲಿವರಿ ಮಾಡಿ ಮನೆಗೆ ಬರುವುದರೊಳಗೆ ಸುಸ್ತಾಗಿ ಬಿಡುತ್ತಾನೆ. ಅವನನ್ನು ನೋಡಿ ಮನೆಯವರು ಪ್ರಶ್ನಿಸುತ್ತಾರೆ. ಆಫೀಸ್ ಕೆಲಸಕ್ಕೆ ಹೋಗಿದ್ಯಾ, ಯಾಕಿಷ್ಟು ಸುಸ್ತಾಗ್ತಿದ್ಯಾ ಎಂದೆಲ್ಲ ಪ್ರಶ್ನೆ ಮಾಡುತ್ತಾರೆ. ನಿತ್ಯ ಮನೆಯವರ ಬಳಿ ಸುಳ್ಳು ಹೇಳಿ ಮ್ಯಾನೇಜ್ ಮಾಡುವುದೇ ಜೀವನ್ನ ಕೆಲಸವಾಗಿದೆ. ಮನೆಯಲ್ಲಿ ಸಮಸ್ಯೆ ಇರುವುದರಿಂದ ಜೀವನ್ ಮೇಲೂ ಒತ್ತಡ ಇದೆ. ಆದರೆ ಮಹಿಮಾ ಬಳಿ ಮನೆಯವರು ಹಣ ತೆಗೆದುಕೊಂಡಿದ್ದರೆ ಸಮಸ್ಯೆ ಆಗುತ್ತಿರಲಿಲ್ಲ. ಆದರೆ ಸೊಸೆ ಹಣವನ್ನು ಮುಟ್ಟಬಾರದು ಎಂಬ ಅವರ ಉದ್ದೇಶವಾಗಿತ್ತು. ಅಪ್ಪಿ ಪಾರ್ಥನಿಗೆ ಬಲೆ ಹೆಣೆದ ಶಕುಂತಲಾ. ಇತ್ತ ಶಕುಂತಲಾ ಅಪೇಕ್ಷಾಳಿಗೆ ಪ್ರತ್ಯೇಕವಾಗಿ ಆಗಿ ಕಾಲ್ ಮಾಡ್ತಾಳೆ. ಗೌತಮ್ ಹುಟ್ಟುಹಬ್ಬದ ಪಾರ್ಟಿಗೆ ಆಗಮಿಸುವಂತೆ ಸ್ವಾಗತಿಸ್ತಾಳೆ. ಅಪ್ಪಿ ಮೇಲೆ ವಿಶೇಷವಾದ ಪ್ರೀತಿ ಇರುವಂತೆ ನಟಿಸ್ತಾಳೆ. ಆದರೆ ಅಪೇಕ್ಷಾ ಮತ್ತು ಪಾರ್ಥನನ್ನು ಗೌತಮ್ ಎದುರು ಕೆಟ್ಟವರನ್ನಾಗಿ ಮಾಡುವುದೇ ಅವರ ಉದ್ದೇಶ. ಗೌತಮ್ ಬರ್ತ್ಡೇ ಪಾರ್ಟಿಯಲ್ಲಿ ಇಬ್ಬರು ಸಿಕ್ಕಿ ಬೀಳುವಂತೆ ಮಾಡಬೇಕು ಎಂದು ಲಕ್ಷ್ಮೀಕಾಂತ್ ಆಲೋಚಿಸಿದ್ದಾನೆ. ಆದರೆ ಅಪ್ಪಿ ಮಾತ್ರ ಖುಷಿ ಖುಷಿಯಾಗಿ ಬರ್ತ್ಡೇ ಪಾರ್ಟಿಗೆ ಹೋಗಲು ಸಜ್ಜಾಗಿದ್ದಾಳೆ. ಪಾರ್ಥನ ಜೊತೆಗೆ ಸಮಯ ಕಳೆಯಬಹುದು ಎಂಬುದು ಅವಳ ಉದ್ದೇಶವಾಗಿದೆ. ಗೌತಮ್ ಬರ್ತ್ಡೇ ಪಾರ್ಟಿ. ಭೂಮಿಕಾ ಗೌತಮ್ಗಾಗಿ ಸರ್ಪ್ರೈಸ್ ಪಾರ್ಟಿಯನ್ನು ಅರೇಂಜ್ ಮಾಡಿದ್ದಾಳೆ. ಅಲ್ಲದೆ ಗೌತಮ್ಗೋಸ್ಕರ ತಾನೇ ಕೇಕ್ ತಯಾರಿಸಿ ತಂದು ರೂಮ್ನಲ್ಲಿ ಕಟ್ ಮಾಡಿಸಿದ್ದಾಳೆ. ಅಷ್ಟು ಕೇಕ್ ಗೌತಮ್ ಒಬ್ಬನೇ ತಿಂದಿದ್ದು ತನ್ನ ಹುಟ್ಟುಹಬ್ಬದ ದಿನ ಫುಲ್ ಹ್ಯಾಪಿಯಾಗಿದ್ದಾನೆ. ಮಲ್ಲಿ ಹೆಸರು ಬೇಳೆ ಪಾಯಸ ಮಾಡಿ ಕೊಟ್ಟಿದ್ದಾಳೆ ಗೌತಮ್ ಮತ್ತು ಭೂಮಿಕಾ ಇಬ್ಬರು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವೇನು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel. Thanks for watching video. For more videos.